ಕೆಜಿಎಫ್ಗೆ ಶಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ breaking news ಬರ್ತಾ ಇದೆ, ನೋಡೋಣ.
ಓಕೆ ಸರ್, ಮಾತಾಡಿ ಸರ್.
ಹಲೋ
ಆಮೇಲೆ ಮಾತಾಡಿ.
ಸರ್, ಹೇಳಿ
ಓಕೆ.
ಸರ್. ಒಂದು ಎರಡು ನಿಮಿಷ ಸರ್, ನಾನು ಬೈಠಕಲ್ಲಿದ್ದೀನಿ, ಎರಡೇ ನಿಮಿಷ. ಕಾನಿಷ್ಕ ಎದುರುಗಡೆ ಆಫೀಸು ಸರ್, ಫಸ್ಟ್ ಫ್ಲೋರು. ಹೌದು,
ಓಕೆನಾ? ಒಂದು ಆರ್ಡರ್ ಕಾಪಿ ತಗೊಳ್ಳಿ, ಪ್ರಿಂಟ್ ಔಟ್.
ಇಲ್ಲ
ಇಲ್ಲ, ಓಕೆ ನೋಡಿ ಈಗ ಸರ್, ಈಗ ಓಕೆ ಸರ್, ಈಗ ಕೆ ಜಿ ಎಫ್ ಫಿಲಮು ತಡೆ ಸಿಕ್ಕಿದೆ ನಿಮ್ಗೆ. ನೀವ್ ಏನಂತ ಅರ್ಜಿ ಹಾಕಿದ್ರಿ, ಏನಂತ ಆರ್ಡರ್ ಆಗಿದೆ ಸರ್ ಈಗ ಕೆ ಜಿ ಎಫ್?
ನೋಡಿ, ನಮ್ಮ ಅರ್ಜಿದಾರರಾದಂಥ ವೆಂಕಟೇಶು ಮತ್ತು ಆನಂದ್ ಅಂತಕ್ಕಂಥವ್ರು, ಅರ್ಜಿದಾರರಾದಂಥ ಆನಂದು ಮತ್ತು ವೆಂಕಟೇಶ್ ಮತ್ತು ಆನಂದ್ ಅಂತಕ್ಕಂಥವ್ರು ಈ
ಏ ಸುಮ್ನಿರ, ಏ ಅವನ ಮಾತ,
ಹಕ್ಕುಚ್ಯುತಿ ವಿವಾದದ ಮೇಲೆ ನ್ಯಾಯಾಲಯದ ಮೊರೆ ಹೋಗಿದ್ರು. ಹಕ್ಕುಚ್ಯುತಿ ವಿವಾದ ಏನು ಅಂತಂದರೆ, ಈ K G F K G ಎಫ್ನ rowdy ತಂಗಮ್ಮು ಮತ್ತು ಅವನ ಸಹೋದರರ ಜೀವನಾಧಾರಿತ ಚಿತ್ರ ಅಂತಕ್ಕಂಥದ್ದು ಅನುಮಾನ ಬಂದಿದೆ.
ಏ ಯಾರು ಸುಮ್ಮನಿರಕ್ಕೆ
ಸೊ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪಾತ್ರಗಳು ಮತ್ತು ಒಂದಷ್ಟು ಸನ್ನಿವೇಶಗಳು, ಘಟನೆಗಳು, ಅದರಲ್ಲಿ ಟೀಸರ್ನಲ್ಲಿ ಇತ್ತೀಚೆಗೆ ಬಿಡುಗಡೆ ಆದಂಥ ಟೀಸರು ಮತ್ತು ಕೆಲವೊಂದು ಆರ್ಟಿಕಲ್ಸ್ ಏನು ಪಬ್ಲಿಷ್ ಆಗಿದೆ ಅದರಲ್ಲಿ ಎಲ್ಲವೂ ರಿವೀಲ್ ಆಗಿರೋದ್ರಿಂದ ಮತ್ತು ಈ ಕುರಿತಂತೆ ಈಗಾಗಲೇ ಎರಡು ಸಾವಿರದ ಹದಿನೇಳು ಮಾರ್ಚ್ನಲ್ಲೇ Karnataka ಫಿಲಿಂ ಚೇಂಬರ್ ಆಫ್ ಕಾಮರ್ಸ್ಗೂ ಸಹ ದೂರು ನೀಡಿದ್ದು, ಮತ್ತೊಂದು ಚಿತ್ರದ ನಿರ್ಮಾಪಕರು ಕೋಲಾರ ಅಂತಕ್ಕಂಥ ಚಿತ್ರದ ನಿರ್ಮಾಪಕರು ಅವರು ನಮ್ಮ ಪ್ರಕರಣದಲ್ಲಿ ಪ್ರತಿವಾದಿ ಒಂದು. ಸೊ ಅವರಿಂದ ಹಕ್ಕು ಪಡೆದಂಥ ವೆಂಕಟೇಶ್ ಮತ್ತು ಆನಂದ್ರವರು ಅವರ ಹಕ್ಕು ಚ್ಯುತಿ ಆಯಿತು ಅಂತ ಹೇಳಿ ನ್ಯಾಯಾಲಯದ ಮೊರೆ ಹೋಗಿದ್ದೇವೆ. ಸೊ ನ್ಯಾಯಾಲಯ ನಮ್ಮ ಎಲ್ಲ ದಾಖಲಾತಿಗಳನ್ನು ಮತ್ತು ನಮ್ಮ ವಾದವನ್ನು ಪರಿಗಣಿಸಿ ಏಳು ಜನವರಿ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಕೆ ಜಿ ಎಫ್ ಚಿತ್ರ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ತಡೆಯಾಜ್ಞೆ ನೀಡಿದೆ.
ಸರ್? ಯಾವ ಕೋರ್ಟಲ್ಲಿ ಆಗಿದೆ, ಯಾರು ಜಡ್ಜ್?
ಇದು city civil court, court number ಹತ್ತು, ಬೆಂಗಳೂರು.
ಓಕೆ.
ಅಲ್ಲ, ಈಗ ತಂಗಮ್ಗೂ ಈ ಫಿಲಮ್ಗೂ ಏನ್ ಸಂಬಂಧ? ಈ ಅಲ್ಲ, ಅವರು ರೌಡಿ, ಆ ಅವರ ಜೀವನಾಧಾರಿತ ಚಿತ್ರ.
ಸರ್ ನೋಡಿ, ಈಗ ಏನಾಗುತ್ತೆ ಅಂದರೆ ಇದು ಮಾಧ್ಯಮ ಅಂತಕ್ಕಂಥದ್ದು ಮತ್ತು ಈ ದೃಶ್ಯ ಮಾಧ್ಯಮ ಏನಿದೆ ಸಿನಿಮಾ ಅಂತಕ್ಕಂಥದ್ದು ಕುರುಡರಿಗೆ ಕಾಣಿಸುತ್ತೆ ಅಂತ ಮತ್ತು ಮೂಗ್ರ ಹತ್ರ ಮಾತಾಡಿಸುತ್ತೆ ಅಂತ ಒಂದು ಭಾವನೆ, ಅದು ದೃಶ್ಯ ಮಾಧ್ಯಮ. ಅಷ್ಟು ಎಫೆಕ್ಟಿವ್ ದೃಶ್ಯ ಮಾಧ್ಯಮ ಅಂತಕ್ಕಂಥದ್ದು ಸಿನಿಮಾ. ಆ ಸಿನಿಮಾಗೆ ಯಾವ ಒಂದು ಕಥೆಯನ್ನು, ರೋಚಕವಾದಂಥ ಕಥೆಗಳನ್ನು ತಗೊಳ್ಳಿಕ್ಕೆ ಸಾಧ್ಯವೋ ಅದನ್ನು ಆಯ್ಕೆ ಮಾಡ್ಕೊತಾರೆ ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಅಥವಾ ತಾಂತ್ರಿಕ ವರ್ಗ, ಹೀಗೆ ನಟ ನಟಿಯರು ಎಲ್ಲರೂ ಅಂಥ ಒಂದು ಕಥೆಗಳನ್ನೇ ಆಯ್ಕೆ ಮಾಡ್ಕೊಳ್ಳುವಂಥ ಪ್ರಯತ್ನಗಳು ಈಗಾಗಲೇ ಸಾಗಿ ಬಂದಿದೆ. ಸೊ ಅಂಥ ಒಂದು ಪ್ರಯತ್ನ ಇದೂ ಸಹ. ಹಾಗಾಗಿ
ಸರ್, ಒಂದು ಪ್ರಶ್ನೆ ಕಾಡುತ್ತೆ, ಇನ್ನೂ ಕೆಜಿಎಫ್ ಸಿನಿಮಾ ರಿಲೀಸ್ ಆಗಿಲ್ಲ, ಅದು ಹೇಗೆ ಹೇಳ್ತೀರಾ ನೀವು ಇದು ತಂಗಮ್
ಸರ್ ಈಗ ಏನಾಗುತ್ತೆ ನೋಡಿ, ಅದನ್ನೇ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೇನೆ. ಈಗಾಗಲೇ ಏನೋ ಟ್ರೈಲರ್ನಲ್ಲಿ ಮತ್ತೆ ಕೆಲವು ಆರ್ಟಿಕಲ್ನಲ್ಲಿ ಬಂದಿರತಕ್ಕಂಥ ಸನ್ನಿವೇಶಗಳು ಹಾಗೆ ಘಟನೆಗಳು ಪ್ಲಸ್ಸು ಕೆಲವು ಪಾತ್ರಗಳು, ಅವು ಅವರ ಜೀವನಾಧಾರಿತ ಮತ್ತು ಅವರ ಸಹಚರರು ಮತ್ತು ಅವರ ಸಹೋದರರಿಗೆ ಸಂಬಂಧಪಟ್ಟಂಥ ಕಥೆಗಳು ಮತ್ತು ಪಾತ್ರಗಳು ಅಂತಕ್ಕಂಥದ್ದು ಈಗಾಗಲೇ ರಿವೀಲ್ ಆಗಿದೆ. ಮತ್ತು ಈ ಎಲ್ಲವನ್ನು ನ್ಯಾಯಾಲಯದಲ್ಲಾಗಲಿ ಹಕ್ಕುಚ್ಯುತಿ ಆದ ನಂತರ ವಿವಾದ ಮಾಡಲಿಕ್ಕೆ ಆಗಲ್ಲ. ಇದಕ್ಕೆ ಕಾರಣ ಸಂಬಂಧಪಟ್ಟಂಗೆ ನಾನು ಒಂದು ಉದಾಹರಣೆ ಕೊಡಲಿಕ್ಕೆ ತಮ್ಗೆ ಇಷ್ಟಪಡ್ತೇನೆ. ಈಗಾಗಲೇ ಡಿ ಐ ಜಿ ಮತ್ತು I G Madiyal ಸಾಹೇಬರಿದ್ದರು ಹಿಂದೆ. ಅವರ ಸಂದರ್ಭದಲ್ಲಿ ಅವರ ಅಧಿಕಾರ ಅವಧಿಯಲ್ಲಿ ಈ ಕಾಪಿರೈಟ್ ವಿಚಾರದಲ್ಲಿ ಎಲ್ಲ ಠಾಣೆಗಳಿಗೆ ಒಂದು ಸುತ್ತೋಲೆ ಕೊಟ್ಟಿದ್ದಾರೆ. ಆ ಸುತ್ತೋಲೆ ಏನು ಹೇಳುತ್ತೆ ಅಂತಂದ್ರೆ, ಎರಡು ಯಾವುದೇ ಒಂದು ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಒಂದು ಸಿನಿಮಾ, ಒಂದು ರಿಲೀಸ್ ಆಗದೆ ಇರತಕ್ಕಂಥ ಸಿನಿಮಾ ಆಗ್ಬೋದು, ಅಥವಾ ಪೈರಸಿ ಕ್ಯಾಸೆಟ್ ಇರ್ಬೋದು, ಅಥವಾ ಮತ್ಯಾವುದೋ ಒಂದು ಸಿನಿಮಾಗಳಿರ್ಬೋದು, ಒಂದು ಕುಟುಂಬ ಅಥವಾ ಒಂದು ಮೂರ್ನಾಲ್ಕು ಜನರು ನೋಡ್ತಿದ್ದಾರೆ ಅಂತ ಅಂತಕ್ಕಂಥ ಮಾಹಿತಿ ನಿಮಗೆ ಬಂದರೆ ಕೂಡಲೇ, ಅಂದರೆ ಸಿನಿಮಾ ಅವಧಿ ಮುಗಿಯೋಕೆ ಮುಂಚೆನೇ ನೀವು ಅಲ್ಲೋಗಿ ಅವ್ರನ್ನ ಎಲ್ಲರನ್ನೂ ನೀವು ಇದು ಮಾಡಿ ಎನ್ಕ್ವೈರಿ ಮಾಡಿ ಅದರದ್ದು ಎಲ್ಲವನ್ನು ವಶಪಡಿಸ್ಕೊಂಡು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತಕ್ಕಂಥ ಒಂದು ಸುತ್ತೋಲೆ ಈಗಾಗಲೇ ಹೊರಟಿದೆ. ಇಂಥ ಒಂದು ಸುತ್ತೋಲೆ ಠಾಣೆಗಳಿಗೆ ಹೊರಟಿರಬೇಕಾದ್ರೆ ಮಾನ್ಯ ನ್ಯಾಯಾಲಯಕ್ಕೆ ಕಾಪಿರೈಟ್ ಅಧಿನಿಯಮ ಅಂತಕ್ಕಂಥ ಒಂದು ಸಪರೇಟ್ ಅಧಿನಿಯಮದ ಅಡಿಯಲ್ಲಿ ಹಕ್ಕು ಬಂದಿರತಕ್ಕಂಥದ್ದು ಮತ್ತು ಅದನ್ನು ಎಂಪವರ್ ಮಾಡಿರ್ತಕ್ಕಂಥದ್ದು ಹಕ್ಕು ಚ್ಯುತಿ ಆದಮೇಲೆ ಹೋಗೋಕೆ ಬರೋಲ್ಲ. ಇದರಲ್ಲಿ ಯಾವುದೋ ಒಂದು ಹಣಕಾಸಿನ ವ್ಯವಹಾರ ಆದರೆ ಅದಕ್ಕೆ ಸಂಬಂಧಪಟ್ಟಂಗೆ ದಂಡ ಅಥವಾ ಡ್ಯಾಮೇಜಸ್ನ ಕಟ್ಸ್ಕೊಳ್ಳಿಕ್ಕೆ ಎಲ್ಲ ಅರ್ಜಿದಾರರಿಗೆ ಅಥವಾ ಬೇರೆಯವರಿಗೆ ಅವಕಾಶ ಇರುತ್ತೆ. ಹಕ್ಕುಚ್ಯುತಿ ವಿವಾದದಲ್ಲಿ ಕಾಪಿರೈಟ್ನ ವೈಲೇಷನಲ್ಲಿ, ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್ನಲ್ಲಿ ಇಂಥ ಒಂದು ಅವಕಾಶ ಇರೋದಿಲ್ಲ.
ಸರ್, ಈಗ ಎರಡು ವರ್ಷಗಳಿಂದ ಕೆಜಿಎಫ್ ಚಿತ್ರ ಚಿತ್ರೀಕರಣ ನಡೀತಾ ಇತ್ತು.
ಹೌದು
ಈ ಸಂದರ್ಭದಲ್ಲಿ ವೆಂಕಟೇಶ್ ಇದ್ದಾರಲ್ವಾ, ಅವರೇ ಕೂಡ ಒಂದು ಹಕ್ಕು ಪಡೆದಿದ್ರು, ಆ ತಂಗಮ್ಮ ರೌಡಿ ಶೀಟರ್ ಏನಿದ್ದಾನೆ ಆ ತಂದು ಕತೆ ಚಿತ್ರೀಕರಣ ಮಾಡ್ಬೇಕಂತ ಹೇಳಿ. ಆ ಟೈಮಲ್ಲಿ ಹೋಗಿ ಪ್ರಶಾಂತ್ ನೀಲಿ ಅವ್ರನ್ನ ಸಂಪರ್ಕ ಮಾಡಿದ್ರಾ?
ನೋಡಿ, ಈಗಾಗಲೇ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಎರಡು ಸಾವಿರದ ಹದಿನೇಳರ ಮಾರ್ಚಲ್ಲೇನೆ ಇದು Karnataka ಫಿಲಿಂ ಚೇಂಬರ್ನ ಮೆಟ್ಲೇರಿದೆ. Karnataka ಫಿಲಿಂ ಚೇಂಬರ್ನಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಿರ್ಮಾಪಕರು ಮೌಖಿಕವಾಗಿ ಈ ಸಿನಿಮಾ ವಿಚಾರ ಬೇರೆ, ಈ ಸಿನಿಮಾ ಸಬ್ಜೆಕ್ಟ್ ಬೇರೆ, ಈ ಸಿನಿಮಾ ವಿಷಯ ಆಧಾರಿತ ಬೇರೆ ಅಂತಕ್ಕಂಥ ಮೌಖಿಕವಾದಂಥ ವಿವರಣೆಯನ್ನು ಅಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಕೂಡ ನಾವು ನ್ಯಾಯಾಲಯದ ಪರಿಗಣನೆಗೆ ತಂದಿದ್ದೇವೆ. ಸೊ ಹಾಗಾಗಿ ಇದು ಒಂದು. ಆಮೇಲೆ ತಮಗೆ ಈ ಸಿನಿಮಾ ಕುರಿತಾದಂಥ ಯಾವುದೇ ಒಂದು ಮಾಹಿತಿ ಹೊರಗಡೆ ಬಂದಿಲ್ಲ. ಇತ್ತೀಚಿನ ಬಿಡುಗಡೆ ದಿನಾಂಕ ನಿಗದಿಯಾಗುವವರೆಗೂ ಯಾವುದೇ ರೀತಿಯಾದಂಥ ಮಾಹಿತಿ ಹೊರಗಡೆ ಬಂದಿಲ್ಲ.
ಸೊ ಹಾಗಾಗಿ ಎಲ್ಲವನ್ನು ಎರಡು ಸಾವಿರದ ಹದಿನೇಳರ ಮಾರ್ಚ್ ದೂರಿನ ಆಧಾರದ ಮೇಲೆ ನಿರ್ಮಾಪಕರು ಪ್ರತಿಯೊಂದನ್ನು ಗೋಪ್ಯವಾಗಿ ಇಟ್ಕೊಂಡು ಬಂದರು. ಸೊ ಈಗಲೂ ಕೂಡ ಒಂದೇನೋ ಮಾಡ್ಕೊಂಡು ಹೊರಗಡೆ ಬಂದ್ಬಿಡ್ಬೇಕು ಅಂತಕ್ಕಂಥ ಹುನ್ನಾರ ಅವ್ರು ಮಾಡ್ತಿದ್ದಾರೆ. ಈಗಾಗಲೇ ನಮ್ಮ ವಕೀಲರು ಮತ್ತೆ ಅರ್ಜಿದಾರರು ಏನಿದ್ದಾರೆ ಅವ್ರನ್ನ ಅವ್ರ ಕಚೇರಿಗೆ ಹೋದ್ರೆ ಒಳಗಡೆನೂ ಬಿಡದೆ, ಒಳಗಡೆ ಹೋದಂಥ ಸಂದರ್ಭದಲ್ಲಿ ಮೊಬೈಲ್ಗಳನ್ನೆಲ್ಲ ಅವರಿಂದ ಕಸ್ಕೊಂಡು ಅವರಿಗೆ ಕಾಪಿ ತಗೊಳ್ದೆ ಅಥವಾ ನಮ್ಮ ಸಿನಿಮಾ ನಮ್ಮ ಆಫೀಸೇ ಅಲ್ಲ ಅಂತ ಹೇಳ್ತಕ್ಕಂಥ ಎಲ್ಲ ಪ್ರಯತ್ನಗಳು ಈಗಾಗಲೇ ನಡೆದಿದೆ.
ಅಂದ್ರೆ ನೀವು ಕಾಪಿ ಸರ್ವ್ ಮಾಡಕ್ ಹೋಗಿದ್ರಿ?
ಕಾಪಿ ಸರ್ವ್ ಆಗಿದೆ ಈಗಾಗಲೇ.
ಓಕೆ, ಅವಾಗ ತಗೊಂಡಿಲ್ಲ ಅವರು
ಹೌದು, ಈಗಾಗಲೇ ಸರ್ವ್ ಆಗಿದೆ.
ಅವ್ರು ರಿಸೀವ್ ಮಾಡ್ಕೊಂಡಿದ್ದಾರೆ ಸರ್, ಅವ್ರು ರಿಸೀವ್ ಮಾಡ್ಕೊಂಡಿದ್ದಾರೆ
ಸರ್ವ್ ಆಗಲಿಲ್ಲ, ಹಾಂ,
ಆರ್ಡರ್ ಕಾಪಿ.
ಈಗ ಆಗಿದೆ, ಈಗ ಆಗಿದೆ, ಈಗ ಮಾಹಿತಿ ಬಂತು, ಕಾಪಿ ಸರ್ವ್ ಆಗಿದೆ.
ಸರ್, ಈ ವೆಂಕಟೇಶ್ ಯಾರು ನಿಮ್ಮ ಇವರು ಕ್ಲೈಂಟ್?
ಅವರು ಅರ್ಜಿದಾರರು, ಇವರು ಅವ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಸಿಗಲ್ಲ.
ಓಕೆ
ಅವರು Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಿರ್ಮಾಪಕರು, ನಿರ್ದೇಶಕ, ಸಾರಿ ವಿತರಕರು.
ಓಕೆ, ಯಾವಾಗ ನಿಮ್ಮನ್ನು ಸಂಪರ್ಕಿಸಿದ್ದು ಯಾವಾಗ ಅವರು?
ಹಾಗೇನೆ ಅವರು Karnataka ಕಳೆದ ವಾರದಲ್ಲಿ.
ಸರ್.
ಕಳೆದ ವಾರ
ವೆಂಕಟೇಶ್ ರೈಟ್ಸ್ ಏನಾದ್ರು ತಗೊಂಡಿದ್ರ ಈ ಸ್ಟೋರಿನ ಅಂತ?
ತಗೊಂಡಿದ್ರ ಅಂತ ಅವರು.
ಹೌದು, ರೈಟ್ಸ್ ಇಲ್ಲದೆ ಕೋರ್ಟ್ಗೆ ನಾವು ಅಪ್ರೋಚ್ ಮಾಡೋಕ್ಕಾಗಲ್ಲ, ಆ ಹಕ್ಕು
ಇವ್ರು ಯಾವಾಗ ರೈಟ್ಸ್ ತಗೊಂಡಿದ್ರಂತೆ ಸರ್ ವೆಂಕಟೇಶ್?
ಅದು ಇದೆ, ಅವರು ದಾಖಲೆ ಇದೆ. ಪ್ರತಿಯೊಂದು ದಾಖಲೆಗಳನ್ನು ನಾವು ನ್ಯಾಯಾಲಯಕ್ಕೆ ಕೊಟ್ಟಿದ್ದೇವೆ. ನ್ಯಾಯಾಲಯ ಈಗಾಗಲೇ ಅದನ್ನೆಲ್ಲ ಪರಿಗಣನೆ ಮಾಡಿದೆ. ಸರಿಯಾ? ಹಕ್ಕಿಲ್ಲದೆ ಯಾರೂ ನ್ಯಾಯಾಲಯ ನಮ್ಮ ಅಪ್ರೋಚ್ ಮಾಡ್ಲಿಕ್ಕೆ ಬರೋಲ್ಲ, ನ್ಯಾಯಾಲಯದ ಮೊರೆ ಹೋಗ್ಲಿಕ್ಕೆ ಬರಲ್ಲ. ಮತ್ತು ಯಾವುದೋ ಒಂದು ಅಸಂಬದ್ಧವಾದಂಥ ದಾಖಲೆಗಳನ್ನು ಅಥವಾ ಅಸಂಬದ್ಧವಾದಂಥ ಪತ್ರಗಳನ್ನು ಹಿಡ್ಕೊಂಡು ನ್ಯಾಯಾಲಯದ ಮೊರೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯವೂ ಸಹ ಪರಿಗಣನೆ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ. ಆಮೇಲೆ ಇದು ಲೆವೆಂತ್ ಅವರ್ನಲ್ಲಿ ನಮಗಿಂಥದ್ದೊಂದು ಆದೇಶ ಸಿಕ್ಕಿದೆ. ಅದನ್ನು ಹೇಳಬೇಕು ಅಂದರೆ ಇದು ನ್ಯಾಯದ ಗೆಲುವು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರಣ, ಇಲ್ಲಿ ಎಕ್ಸಸೈಸ್ ಮಾಡಬೇಕಾಗಿದೆ. ಕಾಪಿರೈಟ್ ಇನ್ಫ್ರಿಂಜ್ಮೆಂಟ್ಗೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ಯಾವುದೇ ಕ್ಷಣದಲ್ಲಾದರೂ ಅದನ್ನು ತಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಚಿತ್ರಮಂದಿರದವರು ಮಾಡಬೇಕು ಮತ್ತು ಪ್ರದರ್ಶಕರು ಮಾಡಬೇಕು, ಹಾಗೆ ವಿತರಕರು ಮಾಡಬೇಕು, ಎಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ಈ ಮೂಲಕ ನಾನು ತಮಗೆ
ಸರ್, ಈಗ rowdy rowdy ತಂಗಮ್ ಯಾರು, ಅವನ ಅವನ್ ಬ್ಯಾಕ್ ಗ್ರೌಂಡ್ ಏನು, ಅವು ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ವೆಂಕಟೇಶ್ ನಿಮ್ ಜೊತೆ?
ಸರ್ ಈಗಾಗಲೇ ವರ್ಲ್ಡ್ ವೈಡ್ ಇದು ಮಾಡಿದ್ರಂತೆ ಅದು
ಸರ್ ಅದ್ರ ಬಗ್ಗೆ ಎಲ್ಲ ಮಾನ್ಯ ನ್ಯಾಯಾಲಯದ ಮುಂದೆ ಮಾಹಿತಿ ಕೊಟ್ಟಿದ್ದೇವೆ.
ಸರ್, ಇವಾಗ ದೇಶದೆಲ್ಲೆಡೆ ಬಂದಾಗ ಅಥವಾ ರಾಜ್ಯದಲ್ಲಿ ಮಾತ್ರ ಈ ಚಿತ್ರ ಪ್ರದರ್ಶನ ಆಗ್ತಾ?
ರಾಜ್ಯದ.
ಸರ್, ಇದರಲ್ಲಿ ಏನಾಗಿದೆ ಅಂದರೆ ಇದು ಸ್ಪಷ್ಟವಾದಂಥ ಆದೇಶ. ಇದರಲ್ಲಿ ಯಾವ ಭಾಷೆಯ ಚಿತ್ರ ಅಂತ ಇಲ್ಲ. ಕಾರಣ ಯಾಕೆಂದರೆ ಕನ್ನಡ ನೆಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಚಿತ್ರ ಕನ್ನಡ ಸೆನ್ಸಾರ್ ಬೋರ್ಡ್ನಿಂದಲೇ, censor board of film certification ಏನಿದೆ ಬೆಂಗಳೂರು, ಇಲ್ಲೇ ಇದು ಇದರ ಇದರ ಸರ್ಟಿಫೈ ಆಗಿರ್ತಕ್ಕಂಥದ್ದು.
ಓಕೆ.
ಸೊ ಹಾಗಾಗಿ ಇಲ್ಲಿಂದ ಆಗಿರ್ತಕ್ಕಂಥ ಯಾವುದೇ ಭಾಷೆಗಳು ಇದರಲ್ಲಿ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಯಾವುದಾದ್ರೂ ಬೇರೆ ಭಾಷೆಯಲ್ಲಿ ಬಂದಾಗ್ಯೂ ಸಹ ಅದು ಕೂಡ ಹಕ್ಕುಚ್ಯುತಿ ಆಗುತ್ತೆ ಹೊರತಾಗಿ ಒಂದು ಕನ್ನಡ ಸಿನಿಮಾ ಅಂತಕ್ಕಂಥದ್ದು ಮಾಡೋಕೆ ಬರೋದಿಲ್ಲ, ಆ ಥರದ್ದು ಬರೋದಿಲ್ಲ. ಈ ಕೆ ಜಿ ಎಫ್ಗೆ ಸಂಬಂಧಪಟ್ಟಂಥ ಚಿತ್ರ, ಕೆ ಜಿ ಎಫ್ ಚಿತ್ರ ಕನ್ನಡದಲ್ಲಿರ್ಬೋದು, ಮಲಯಾಳಂನಲ್ಲಿರ್ಬೋದು, ಹಿಂದಿಯಲ್ಲಿರ್ಬೋದು, ಎಲ್ಲ ಭಾಷೆಗಳಲ್ಲೂ ಕೆ ಜಿ ಎಫ್ ಅಂತಕ್ಕಂಥ ಆ ಶೀರ್ಷಿಕೆಯನ್ನು ಅದು ಹೊಂದಿದೆಯೇ ಹೊರತಾಗಿ ಬೇರೆ ಬೇರೆ ಶೀರ್ಷಿಕೆಗಳನ್ನು ಅದು ಹೊಂದಿಲ್ಲ.
ಸರ್, ಯಾಕಂದ್ರೆ ಈಗ ಒಂದು ಗೊಂದಲ ಇದೆ ಸರ್. ಹೌದು, ಈಗ Karnataka ಆರ್ಡರ್ ಆಗಿದೆ, ಕನ್ನಡದಲ್ಲಿ ಮಾತ್ರ ಅದೇನಾದ್ರೂ ರಿಲೀಸ್ ಆಗಬಾರ್ದು ಅಥವಾ
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಈಗಾಗಲೇ ಅದ್ರ ಬಗ್ಗೆ ನನ್ನ ಹತ್ರ ಒಂದು ನಾವು ಹಾಕಿರ್ತಕ್ಕಂಥ ಮಧ್ಯಂತರ ಅರ್ಜಿ ಏನಿದೆ ಆ ಅರ್ಜಿಯಲ್ಲಿ ಬಹಳ ಸ್ಪಷ್ಟವಾಗಿದೆ, ಅದು ಬಹಳ ಸ್ಪಷ್ಟವಾಗಿದೆ.
ಏನಂತ ಆರ್ಡರ್ ಇದೆ ಸರ್? ಏನಂತ ಆರ್ಡರ್ ಇದೆ.
ಆರ್ಡರ್ ಏನಂತ ಇದೆ ಅಂದರೆ, ನಾವು ಅರ್ಜಿಯಲ್ಲಿ ಏನು ಕೇಳಿದ್ದೇವೆ, ನಮ್ಮ ಪ್ರೇಯರ್ ಇರ್ತಕ್ಕಂಥದ್ದು ಏನಂದರೆ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನೆಂಟರಲ್ಲಿ ನಿಗದಿಯಾಗಿರ್ತಕ್ಕಂಥ ಈ ಕೆ ಜಿ ಎಫ್ ಚಿತ್ರ ಬಿಡುಗಡೆ ಆಗಬಾರ್ದು, ಯಾವುದೇ ರೀತಿ ಪಬ್ಲಿಕ್ ಆಗಬಾರ್ದು, ಪಬ್ಲಿಸಿಟಿ ಆಗಬಾರ್ದು, ಯಾವುದೇ ರೀತಿ ಡಿಸ್ಟ್ರಿಬ್ಯೂಟ್ ಆಗಬಾರ್ದು, ಯಾವುದೇ ರೀತಿ ಥಿಯೇಟರ್ಗಳಲ್ಲಿ ಚಿತ್ರಮಂದಿರಗಳಲ್ಲಿ ಪೂರ್ತಿಯಾಗಿ ಅಥವಾ ಅರ್ಧ ಪ್ರಮಾಣದಲ್ಲಿ ಅಥವಾ ಯಾವುದೇ ಒಂದು ಪಾರ್ಟು ತುಣುಕು ಮತ್ತು ಯಾವುದೇ ರೀತಿಯಲ್ಲೂ ಇದು ಪ್ರಸಾರವೇ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಪ್ರೇಯರು.
ಏನ್ ಪ್ರೇಯರ್ ಏನಿತ್ತು ನಿಮ್ಗೆ?
ಅದನ್ನು ಕನ್ಸಿಡರ್ ಮಾಡಿದೆ, ಕೋರ್ಟ್ ಪರಿಗಣನೆ ಮಾಡಿದೆ, ಹಾಗಾಗಿ ತಡೆಯಾಜ್ಞೆ ಕೊಟ್ಟಿದೆ. ಏಳು ಜನವರಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೊಟ್ಟಿದೆ.
ಸರ್ ಸರ್ ಇದು ಮೊದಲು ಕಾಪಿರೈಟ್ಸ್ ಉಲ್ಲಂಘನೆ ಆಗ್ತಾ ಇದೆ ಅಂದ್ಮೇಲೆ ವೆಂಕಟೇಶ್ ಅವರು ಸಿನಿಮಾ ತಂಡವನ್ನ ಏನಾದ್ರು ಭೇಟಿ ಮಾಡಿದ್ರ ಇಲ್ಲ ನೇರವಾಗಿ ಕಾನೂನು ಹೋರಾಟಕ್ಕೆ ಇಳಿದಿದ್ದ?
ಅವರೇ ಹೇಳ್ಕೊಂಡಿರುವ ಹಾಗೆ ಅವರು ಎಲ್ಲ ಪ್ರಯತ್ನವನ್ನ ಮಾಡಿದ್ದಾರೆ, ತಂಡದ ಜೊತೆ ಮಾತಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ.
ಸಿನಿಮಾ ತಂಡದ ಜೊತೆ ಹೋಗಿ ಮಾತಾಡಿ
ಕಾರಣ ಯಾಕೆಂದ್ರೆ ಅವರು ಹಿಂದಿನ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಆ ಪದಾಧಿಕಾರಿಗಳಾಗಿದ್ದಂಥವ್ರು, ಹಾಗಾಗಿ ಅವರು ಅದನ್ನು ಭೇಟಿಯಾಗುವಂಥ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನ ಶ್ರಮ ಸಿಕ್ಕಿಲ್ಲ ಅಂತ ನಂತರವೇ ನಮ್ಮನ್ನು ಅಪ್ರೋಚ್ ಮಾಡುವಂಥ ಕೆಲಸ ಅವ್ರು ಮಾಡಿದ್ರು.
ಅಲ್ಲ, ಏನ್ ರೆಸ್ಪಾನ್ಸ್ ಬಂತು ಅಂತ ಏನಾದ್ರು ಹೇಳಿದ್ರೆ, ಏನಂತ ಹೇಳ, ಏನ್ ರೆಸ್ಪಾನ್ಸ್ ಕೊಟ್ರು ಅಂತ ಏನಾದ್ರು ಹೇಳಿದ್ರು?
ಸಂಪರ್ಕಕ್ಕೆ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಗಲಿಲ್ಲ ಅಂತಕ್ಕಂಥದ್ದು ಮತ್ತು ಅವರೆಲ್ಲ ಪರಿಶ್ರಮ ನೀರ್ಪಾಲಾಗಿದೆ ಅಂತಕ್ಕಂಥ ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ನಾವು ಸದರಿ ವಿಚಾರವನ್ನು ಕೋರ್ಟ್ ಗಮನಕ್ಕೆ ತಂದಿದ್ದೇವೆ.
Okay sir, thank you
Thank you.
sir. ಹಾಗೆ ಒಂದೊಂದು ಚಿಟ್ ಚಾಟ್ ಲೋಗೋ ಒಂದೊಂದು ಚಿಟ್ ಚಾಟ್
ಏ ತಡಿಯ ಒಂದ್ ನಿಮಿಷ ಚಿಟ್ಚಾಟ್ ಮಾಡೋಣ.
ತಡಿಯ, ಒಂದೇ ಚಿಟ್ ಚಾಟ್ ಮಾಡ್ಕೊಂಡ್ಬಿಡ್ತೀವಿ, ಹೋಗ್ಲಿ, ನಮ್ದು ಬ್ಯಾಕ್ ಇಲ್ಲ. ಒಂದೇ ನಿಮಿಷ ತಡಿಯ, ಏ ಬನ್ರಿ,
ಬರೋಣ ಬಿಡಿ, ಅಲ್ಲೇ ಬರ್ತೀನಿ.
ಒಂದೇ ನಿಮಿಷ ಚಿಟ್ ಚಾಟ್.
ಸದ್ಯ ಎಲ್ಲರಲ್ಲೂ ಕಾಡ್ತಾ ಇರುವಂತಹ ಪ್ರಶ್ನೆ, ನಾಳೆ kgf ಸಿನಿಮಾ ರಿಲೀಸ್ ಆಗುತ್ತಾ ಇಲ್ವಾ ಅನ್ನೋದು. ಯಾಕಂದ್ರೆ ರಿಲೀಸ್ಗೆ ಕೆಲವೇ ಗಂಟೆ ಬಾಕಿ ಇರುವಂತೆಯೇ kgf ಸಿನಿಮಾಗೆ ಒಂದು ಶಾಕಿಂಗ್ ಸುದ್ದಿ ಇದು. kgf ಸಿನಿಮಾ ರಿಲೀಸ್ಗೆ ಮಧ್ಯಂತರ ತಡೆಯಾಜ್ಞೆಯನ್ನ ತರಲಾಗಿದೆ. ವೆಂಕಟೇಶ್ ಎಂಬುವವರು ಹತ್ತನೇ ಸಿಟಿ ಸಿವಿಲ್ ಕೋರ್ಟ್ ಮೊರೆ ಹೋಗಿದ್ದು, kgf ಸಿನಿಮಾ ರಿಲೀಸ್ಗೆ ತಡೆ ನೀಡಿ ಅಂತ ಕೇಳ್ಕೊಂಡಿದ್ರು, ಅದಕ್ಕೆ ತಡೆಯಾಜ್ಞೆ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ನಾಳೆ ಸಿನಿಮಾ ರಿಲೀಸ್, ಇವತ್ತು ಹೋಗಿ ತಡೆಯಾಜ್ಞೆಯನ್ನ ತರ್ತಾರೆ, ಯಾಕೆ?
ಆ ದಿವ್ಯಾ, ಇದು ಇವತ್ತು ಹೋಗಿ ತಡೆಯಾಜ್ಞೆ ತಂದಿರತಕ್ಕಂಥದ್ದಲ್ಲ. ಹದಿನೆಂಟನೇ ತಾರೀಕು ಈ ಕೇಸನ್ನು ಒಂದು ಫೈಲ್ ಮಾಡಿರ್ತಾರೆ. ಹದಿನೆಂಟನೇ ತಾರೀಕು ಕೂಡ ವಿಚಾರಣೆ ನಡೆದಿರುತ್ತೆ. ವಿಚಾರಣೆ ತಡ ನಂತರ ಇವತ್ತಿಗೆ ಮುಂದೂಡಿಕೆ ಆಗಿರುತ್ತೆ. ಇವತ್ತು ಕೂಡ ಒಂದು ಕೂಲಂಕುಷವಾಗಿ ಒಂದು ವಿಚಾರಣೆ ನಡೆಸಿ ಇವತ್ತು ಈ ಒಂದು kgf ಚಿತ್ರಕ್ಕೆ ನಾಳೆ ಏನು ರಿಲೀಸ್ ಆಗ್ತಿದೆ ಅದಕ್ಕೆ ಒಂದು ಮಧ್ಯಂತರ ತಡೆಯಾಜ್ಞೆಯನ್ನ ಕೋರ್ಟ್ ನೀಡಿದೆ ದಿವ್ಯಾ.
ಓಕೆ, ಅಂದ್ರೆ ಈಗ ವೆಂಕಟೇಶ್ ಅನ್ನೋರು ಈ ದಾವೆಯಲ್ಲಿ ಏನಂತ ಉಲ್ಲೇಖ ಮಾಡಿದ್ದಾರೆ? ಈ ಸಿನಿಮಾವನ್ನ ನೋಡಿದ್ದೀನಿ ಅಂತಲೋ ಅಥವಾ ಕೇವಲ ಪೇಪರ್ ಕಟ್ಟಿಂಗ್ಸ್ ಅಲ್ಲಿ ಏನ್ ಬಂದಿದೆ ಅದನ್ನ ನೋಡ್ಕೊಂಡೇ ಅವರು ಈ ದಾವೆ ಹೂಡ್ತಾ ಇದ್ದಾರೆ ಅಂತನೋ?
ಖಂಡಿತ ದಿವ್ಯಾ, ಯಾಕಂದ್ರೆ ಚಿತ್ರವನ್ನು ನೋಡ್ಲಿಕ್ಕೆ ಅವಕಾಶ ಇಲ್ಲ, ಯಾಕಂದ್ರೆ ಇದುವರೆಗೂ ಕೂಡ ಚಿತ್ರ ರಿಲೀಸ್ ಆಗಿಲ್ಲ. ಆದ್ರೆ ಈ ಕೆ ಜಿ ಎಫ್ ಚಿತ್ರ ಏನಿದೆ ಅದರ ಟ್ರೈ ಟ್ರೈಲರ್ ರಿಲೀಸ್ ಮಾಡಿರ್ತಾರೆ, ಅದರ ಕಥೆಗಳನ್ನು ಕೂಡ ಹಲವಾರು ಕೆಲವರು ಹೇಳಿರ್ತಾರೆ ಆ ಒಂದು ಚಿತ್ರತಂಡದಲ್ಲಿ ಕೆಲಸ ಮಾಡಿರೋರು. ಅಂದ್ರೆ ಈ ಚಿತ್ರ ಯಾವ ರೀತಿಯಾದಂತಹ ಒಂದು ಕತೆ ಸಾಗುತ್ತೆ ಅಂತ ಹೇಳ್ಬಿಟ್ಟು ಅದರ ಮೇಲೆ ಈ ಒಂದು ಆ ದೂರನ್ನು ದಾಖಲಿಸಿರ್ತಕ್ಕಂಥದ್ದು. ಅದು ಒಂದು rowdy thangam ಅಂತ ಹೇಳ್ಬಿಟ್ಟು ಏನಿರ್ತಾರೆ ಅವರ ಒಂದು ಕತೆ ಆಧಾರಿತ ಒಂದು ಚಿತ್ರ ಇದು ಅಂತ ಹೇಳ್ಬಿಟ್ಟು ಅವರೊಂದು ಫೈಲ್ ಮಾಡಿರೋದು. ಆ ಚಿತ್ರದ ರೈಟ್ಸ್ ನನ್ನ ಬಳಿ ಇದೆ, ಅದನ್ನ ಅವರು ಉಲ್ಲಂಘನೆ ಮಾಡಿ ಈ ಒಂದು ಕೆ ಜಿ ಎಫ್ ಏನೋ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಚಿತ್ರಕ್ಕೆ ಒಂದು ತಡೆಯಾಜ್ಞೆ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳಿ ಇವತ್ತು ಆ ಒಂದು ತಡೆಯಾಜ್ಞೆ ತಂದಿರತಕ್ಕಂಥದ್ದು ದಿವ್ಯಾ.
ಅಂದ್ರೆ ಇದು kgf ಟೀಮ್ ಮಾತ್ರ ಶಾಕ್ ಅಲ್ಲ, kgf ಸಿನಿಮಾ ನೋಡ್ಬೇಕು ಅಂತ ಕಾತರದಿಂದ ಕಾಯ್ತದಂತ ಎಲ್ಲ ಅಭಿಮಾನಿಗಳಿಗೂ ಕೂಡ ಶಾಕಿಂಗ್ ನ್ಯೂಸ್ ಆಗಿದೆಯಲ್ವಾ ಸುನಿಲ್?
ಹಾ ಖಂಡಿತ ದಿವ್ಯಾ, ಯಾಕಂದ್ರೆ ಇದು ಕೆ ಜಿ ಎಫ್ ಚಿತ್ರ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ಬರುತ್ತೆ ಅನ್ನೋದು ಸಾಕಷ್ಟು ಅವರ ಅಭಿಮಾನಿಗಳ ಕುತೂಹಲ ಇತ್ತು. ಯಾಕಂದ್ರೆ ಸಾಕಷ್ಟು ಒಂದು ವರ್ಷಗಳ ಕಾಲ ಈ ಒಂದು ಚಿತ್ರ ಶೂಟಿಂಗ್ ನಡೀತು. ಮತ್ತೆ ಇದರ ಬಗ್ಗೆ ಯಶು ಅವರು ಕೂಡ ಸಾಕಷ್ಟು ವರ್ಕೌಟ್ ಮಾಡಿದ್ರು, ದಾಡಿ ಬಿಟ್ಟಿದ್ರು, ಬೇರೆ ಬೇರೆ ರೀತಿಯಾದಂತಹ ವರ್ಕೌಟ್ ಮಾಡಿ ಒಂದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಬಿಗ್ ಬಜೆಟ್ ಚಿತ್ರದ ರೀತಿಯಲ್ಲಿ ಈ ಒಂದು ಕೆ ಜಿ ಎಫ್ ಚಿತ್ರವನ್ನು ಮಾಡಿದ್ರು. ಹಾಗಾಗಿ ಸಾಕಷ್ಟು ಕುತೂಹಲ ಇತ್ತು. ಮತ್ತೆ ಈ ವರ್ಷದ ಕೊನೆಯ ಚಿತ್ರ ಒಂದು ಕನ್ನಡ ಚಿತ್ರದ ಅತ್ಯಂತ ಬಿಗ್ ಬಜೆಟ್ ಚಿತ್ರ ರಿಲೀಸ್ ಆಗಿರ್ತಕ್ಕಂಥದ್ದು. ಮತ್ತೆ ವಿಶ್ವದಾದ್ಯಂತ ಸಾಕಷ್ಟು ಚಿತ್ರಗಳಲ್ಲಿ ಈ ಒಂದು ಕೆ ಜಿ ಎಫ್ ಚಿತ್ರವನ್ನು ಬಿಡುಗಡೆ ಮಾಡಲಿಕ್ಕೂ ಕೂಡ ನಿರ್ಧಾರ ನಿರ್ಧಾರ ಮಾಡಿದ್ರು. ಆದ್ರೆ ಈ ಒಂದು ಇವತ್ತಿನ ಏನು ಒಂದು ಕೋರ್ಟ್ ಆದೇಶ ಕೊಟ್ಟಿದೆ, ಜನವರಿ ಏಳನೇ ತಾರೀಕುವರೆಗೂ ಕೂಡ ಈ ಒಂದು ಮಧ್ಯಂತರ ತಡೆಯಾಜ್ಞೆ ಕೊಟ್ಟಿದೆ. ಅದು ಸಾಕಷ್ಟು ಅಭಿಮಾನಿಗಳಿಗೆ ಒಂದು ತೀವ್ರ ಬೇಸರ ಮೂಡಿದೆ ಅಂತಾನೆ ಹೇಳ್ಬೋದು ದಿವ್ಯಾ.
ಅಂದ್ರೆ ಈ ಸಿನಿಮಾ ತಂಗಂನ ಜೀವನಾಧಾರಿತ ಸಿನಿಮಾ ಅನ್ನೋದನ್ನ ಚಿತ್ರತಂಡ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆದ್ರೆ ವೆಂಕಟೇಶ್ ಅನ್ನೋರು ಮತ್ತು ಆನಂದ್ ಅನ್ನೋರು ಇದು ತಂಗಂ ಸ್ಟೋರಿನೇ ಅಂತ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ರೈಟ್ಸ್ ಕೂಡ ಇದೆ, ಇದನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದೀವಿ ಅಂತ. ಬಟ್ ಟೀಮ್ ಏನ್ ಹೇಳುತ್ತೆ ಈ ವಿಷಯದಲ್ಲಿ?
ಆ ದಿವ್ಯಾ, ಈಗ ಆಲ್ರೆಡಿ ಅಂದ್ರೆ ಅವ್ರು ಏನು ಟ್ರೈಲರ್ ರಿಲೀಸ್ ಮಾಡಿರ್ತಾರೆ, ಟೀಸರ್ ರಿಲೀಸ್ ಮಾಡಿರ್ತಾರೆ, ಅದ್ರ ಮೇಲೆ ಆ ಒಂದು ಚಿತ್ರ ಯಾವ ರೀತಿ ಇದೆ ಅನ್ನೋದನ್ನ ಒಬ್ಬ ನಿರ್ಮಾಪಕ ಊಹೆ ಮಾಡ್ಕೊಳ್ತಾನೆ. ಯಾಕಂದ್ರೆ ಅವನಿಗೂ ಕೂಡ ಅಂತಹ ಚಿತ್ರಗಳನ್ನ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಅನುಭವಗಳಿರುತ್ತೆ. ಹಾಗಾಗಿ ಇದು ನನ್ನ ಒಂದು ಏನು ರೈಟ್ಸ್ ಇದೆ, ಆ ಒಂದು ರೈಟ್ಸ್ ಇರ್ತಕ್ಕಂತಹ ಚಿತ್ರದ ಕಥೆಯೇ ಈ ಒಂದು ಕೆ ಜಿ ಎಫ್ ಚಿತ್ರ ಅಂತ ಹೇಳ್ಬಿಟ್ಟು ಅವರೊಂದು ಊಹೆ ಮಾಡಿಕೊಂಡು ಈ ಒಂದು ಕೋರ್ಟ್ಗೆ ಒಂದು ಅರ್ಜಿ ಹಾಕಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಈ ಒಂದು ಸಿಟಿ ಸಿವಿಲ್ ಕೋರ್ಟ್ ಏನೋ ಒಂದು ತಡೆಯಾಜ್ಞೆ ಕೊಟ್ಟಿದೆ. ಈಗ ಇದರ ವಿರುದ್ಧ ಈಗ ಕೆ ಜಿ ಎಫ್ ಚಿತ್ರತಂಡದವರು ಕೂಡ ಒಂದು ಶಾಖೆಗೆ ಒಳಗಾಕಿರ್ತಕ್ಕಂಥದ್ದು. ಯಾಕಂದ್ರೆ ನಾಳೆ ಬೆಳಗ್ಗೆನೆ ಒಂದು ಆರು ಗಂಟೆಗೆ ಚಿತ್ರ ರಿಲೀಸ್ ಮಾಡಬೇಕು ಅಂದ್ರೆ ಈಗ ಮಾಮೂಲಿಯಾಗಿ ನಾಲ್ಕು ಶೋ ನಡೆಯುತ್ತೆ ಒಂದು ಚಿತ್ರಮಂದಿರದಲ್ಲಿ. ಆದ್ರೆ ಅಭಿಮಾನಿಗಳ ಕುತೂಹಲಕ್ಕೆ ಬೆಳಗ್ಗೆ ನಾಲ್ಕು ಗಂಟೆ ಆರು ಗಂಟೆಗೆ ಚಿತ್ರ ರಿಲೀಸ್ ಮಾಡಬೇಕು ಅನ್ನೋದು ಕೂಡ ಸಾಕಷ್ಟು ಸಿದ್ಧತೆಯಲ್ಲಿತ್ತು. ಹಾಗಾಗಿ ಈಗ ಏನ್ ಮಾಡಬೇಕು ಅಂತಲೂ ಕೂಡ ಅವ್ರಿಗೆ ತೋರಿಸ್ತಾ ಇಲ್ಲ. ಈಗ ಆಲ್ರೆಡಿ ವಕೀಲರ ಬಳಿನೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ರಾತ್ರಿನೇ ಏನಾದರೂ ಹೈಕೋರ್ಟ್ಗೆ ಹೋಗಿ ಆ ಒಂದು ಸಿಟಿ ಸಿವಿಲ್ ಕೋರ್ಟ್ ಏನೊಂದು ಆದೇಶ ಕೊಟ್ಟಿದೆ, ಅದಕ್ಕೆ ಒಂದು ತಡೆಯಾಜ್ಞೆ ತರಲಿಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆನೂ ಕೂಡ ವಕೀಲರ ಜೊತೆ ಚರ್ಚೆಯನ್ನು ಮಾಡ್ತಿದ್ದಾರೆ ದಿವ್ಯಾ.
ವೆಂಕಟೇಶ್ ಮತ್ತು ಆನಂದ್ ಏನಿದ್ದಾರೆ ಇವರು ಸಿನಿಮಾ ಟೀಮ್ ಜೊತೆಗೆ ಮಾತನಾಡುವುದು ಮತ್ತು ಸಿನಿಮಾ ಕಥೆ ಏನಿದೆ ಅದನ್ನ ತೋರಿಸಿ ನಾವು ಆಗ ಕಾಂಪ್ರಮೈಸ್ ಬರ್ಬೋದು ಅಂತ ಏನಾದ್ರೂ ಮಾತುಕತೆಗಳು ಆಗಿದ್ವಾ ಅಥವಾ ಅದಕ್ಕೆ ಅವಕಾಶನೇ ಸಿಕ್ಕಿರ್ಲಿಲ್ವಂತ?
ಸದ್ಯಕ್ಕೆ ಆ ಮಾಹಿತಿ ಎಲ್ಲೂ ಕೂಡ ಬಂದಿಲ್ಲ. ಅಂದ್ರೆ ಆ ಚಿತ್ರವನ್ನು ತೋರಿಸಿ ಅಂತ ಹೇಳಿರೋದು ಅದ್ರ ಕಡೆ ಎಲ್ಲೂ ಕೂಡ ರಿವೀಲ್ ಆಗಿಲ್ಲ. ಆದ್ರೆ ಅವರು ಅರ್ಜಿಯಲ್ಲಿ ಹಾಕಿರ್ತಕ್ಕಂಥದ್ದು ಮಾತ್ರ ನನ್ನ ಬಳಿ ಇರ್ತಕ್ಕಂಥ ಒಂದು ಕಾಪಿ ರೈಟ್ಸ್ ಏನಿದೆ ಅದನ್ನ ಉಲ್ಲಂಘನೆ ಮಾಡಿ ಈ ಒಂದು ಕೆ ಜಿ ಎಫ್ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರೊಂದು ಕೋರ್ಟ್ಗೆ ದಾವೆ ಹಾಕಿದ್ದಾರೆ. ಮತ್ತೆ ಇದ್ರ ಬಗ್ಗೆ ಸಾಕಷ್ಟು ನಾವು ಕೇಳಿದ್ವಿ, ಆ ಚಿತ್ರವನ್ನು ತೋರಿಸಿ ನಮಗೆ ಅದರಲ್ಲಿ ಯಾವ ರೀತಿಯ, ಆದ್ರೆ ಆ ಚಿತ್ರತಂಡ ಏನು ನಮಗೆ ಸ್ಪಂದಿಸಿಲ್ಲ. ಹಾಗಾಗಿ ನಾವು ಕೋರ್ಟ್ಗೆ ಅನಿವಾರ್ಯವಾಗಿ ಕೋರ್ಟ್ಗೆ ಮೊರೆ ಹೋಗ್ಬೇಕಾಯ್ತು ಅನ್ನೋ ಒಂದು ಮಾತನ್ನ ಇವಾಗ ತಾನೇ ಅವರ ವಕೀಲರು ಹೇಳಿದ್ರು. ಹಾಗಾಗಿ ಈ ಚಿತ್ರದಲ್ಲಿ ಯಾವ ರೀತಿಯಾದಂತಹ ಕತೆ ಇದೆ ಅನ್ನೋದನ್ನ ಚಿತ್ರತಂಡವೇ ರಿವೀಲ್ ಮಾಡ್ಬೇಕಾಗತ್ತೆ ದಿವ್ಯಾ.
ಓಕೆ, ಚಿತ್ರದ ನಿರ್ದೇಶಕ ಪ್ರಶಾಂತ್ ನೀಲ್ ಕೂಡ ಈ ಸಿನಿಮಾದ ಕಥೆಗೂ ತಂಗಮ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಈ ಹಿಂದೆನೆ ಒಂದು ಇಂಟರ್ವ್ಯೂ ಅಲ್ಲಿ ಅವರು ಹೇಳ್ಬಿಟ್ಟಿದ್ರು. ಆದ್ರೂ ಕೂಡ ಈಗ ತಂಗಮ್ ಸ್ಟೋರಿಗೆ ತಳಕ್ ಹಾಕೊಳ್ತಾ ಇದೆ ಅಂತ ಅಂದಾಗ ಏನೋ ಒಂದು ಇರಬೇಕು ಅಂತ ಕಾಣಿಸುತ್ತೆ. Let's see ಏನ್ ಮಾಡ್ತಾರೆ ಅನ್ನೋದನ್ನ. Thank you Sunil ನಿಮ್ಮೆಲ್ಲ ಮಾಹಿತಿಗೆ. ಓಕೆ, ತಡೆಯಾಜ್ಞೆಯನ್ನ ತಂದಿದ್ದಾರೆ. ಈಗ ಸದ್ಯ ಎಲ್ಲರಲ್ಲೂ ಕಾಡ್ತಾ ಇರುವಂತಹ ಪ್ರಶ್ನೆ, ಸಿನಿಮಾ ನಾಳೆ ರಿಲೀಸ್ ಆಗುತ್ತಾ ಇಲ್ವಾ ಅನ್ನೋದು.
ನೋಡಿ, ನಮ್ಮ ಅರ್ಜಿದಾರರಾದಂಥ ವೆಂಕಟೇಶು ಮತ್ತು ಆನಂದ್ ಅಂತಕ್ಕಂಥವರು, ಅರ್ಜಿದಾರರಾದಂಥ ಆನಂದು ಮತ್ತು ವೆಂಕಟೇಶ್ ಮತ್ತು ಆನಂದ್ ಅಂತಕ್ಕಂಥವ್ರು ಹಕ್ಕುಚ್ಯುತಿ ವಿವಾದದ ಮೇಲೆ ನ್ಯಾಯಾಲಯದ ಮೊರೆ ಹೋಗಿದ್ರು. ಹಕ್ಕುಚ್ಯುತಿ ವಿವಾದ ಏನು ಅಂತಂದರೆ, ಈ K G F K G ಎಫ್ನ rowdy ತಂಗಮ್ಮು ಮತ್ತು ಅವನ ಸಹೋದರರ ಜೀವನಾಧಾರಿತ ಚಿತ್ರ ಅಂತಕ್ಕಂಥದ್ದು ಅನುಮಾನ ಬಂದಿದೆ. ಸೊ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪಾತ್ರಗಳು ಮತ್ತು ಒಂದಷ್ಟು ಸನ್ನಿವೇಶಗಳು, ಘಟನೆಗಳು, ಅದರಲ್ಲಿ ಟೀಸರ್ನಲ್ಲಿ ಇತ್ತೀಚೆಗೆ ಬಿಡುಗಡೆ ಆದಂಥ ಟೀಸರು ಮತ್ತು ಕೆಲವೊಂದು ಆರ್ಟಿಕಲ್ಸ್ ಏನು ಪಬ್ಲಿಷ್ ಆಗಿದೆ, ಅದರಲ್ಲಿ ಎಲ್ಲವೂ ರಿವೀಲ್ ಆಗಿರೋ.
ಇರುತ್ತೆ. ಅದ್ರ ಮಧ್ಯೆ ಇದು ಒಂದು ಟೆನ್ಷನ್ ಕಾಡೋಕ್ ಶುರುವಾಗಿದೆ ಅಂತ ಅನ್ಸುತ್ತೆ.
ಹೌದು, ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಓಕೆ, ಎಷ್ಟ್ ಜೊತೆಗೆ ಮಾತಾಡಿದ್ರ ಈ ವಿಷಯವಾಗಿ?
ಹಾ, ಮಾತಾಡಿದ್ವಿ, ಮಾತು ಈಗ ಜಸ್ಟ್ ಮಾತಾಡಿದ್ವಿ. ಅವ್ರಿಗೂ ಈಗ ನನಗೆ ಫೋನ್ ಮಾತಾಡಿದ್ವಿ ಇಬ್ರು.
ಹ್ಮ್
ಆ ತರದ್ದು ಆ ತರದ್ದು ಏನು ಬಂದಿಲ್ಲ ಮೇಡಮ್. ಅದೇ ನನ್ನ ನಮ್ಗೆ ಯಾವ್ದನ್ನು ಕೋರ್ಟಿಂದ ಯಾವುದು ತರದ್ದಾದಂತ ಒಂದು ಅಫಿಷಿಯಲ್ ಆಗಿ ಯಾವುದು ಬಂದಿಲ್ಲ.
ಹ್ಮ್ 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 ಓಕೆ.
ಹ್ಮ್ ಓಕೆ,
ಸೊ ಅಂದ್ರೆ ವೆಂಕಟೇಶ್ ಮತ್ತು ಆನಂದ್ ಏನಿದ್ದಾರೆ ಅವ್ರ ನಿಮಗ್ ಗೊತ್ತಾ ಸರ್? ಅವ್ರ ಜೊತೆಗೆ ಮಾತಾಡಿದೀರಾ ನೀವು?
ಖಂಡಿತ ಗೊತ್ತಿಲ್ಲ ನನಗೆ, ಖಂಡಿತ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ, ಯಾರು ಅಂತಾನೆ ಗೊತ್ತಿಲ್ಲ ನನಗೆ.
ಹಾ, ಓಕೆ. ಅಲ್ಲ, ಈಗ ಅಭಿಮಾನಿಗಳೆಲ್ಲರೂ ಕೂಡ ಅಂದ್ರೆ ಕನ್ನಡದ ಒಂದು ಸಿನಿಮಾ ಎಲ್ಲಾ ಕಡೆಯಲ್ಲಿ ಸೌಂಡ್ ಮಾಡ್ತಾ ಇದೆ ಅಂದಾಗ ಏನಪ್ಪಾ ಹಿಂಗ್ ಮಾಡ್ತಾರೆ, ಸಪೋರ್ಟ್ ಮಾಡ್ಬೇಕಲ್ವಾ ಅನ್ನೋ ಪ್ರಶ್ನೆನೇ ಈಗ ಎಲ್ಲರಲ್ಲೂ ಕಾಡ್ತಾ ಇದೆ.
ಅದಕ್ಕೆ ನನಗೂ ಅದೇ ಆಶ್ಚರ್ಯ ಆಗಿದೆ. ಫಿಲಿಂ ನೋಡ್ದಾನೆ, ಫಿಲಿಂ ಅಲ್ಲಿ ಏನಿದೆ ಅಂತ ನೋಡ್ದಾನೆ ಈ ತರ ಎಲ್ಲ ಮಾಡಿರೋದು ಬಹಳ ದೊಡ್ಡ ದೊಡ್ಡ ತಪ್ಪು ಅನ್ಸುತ್ತೆ.
ಹ್ಮ್ ಹ್ಮ್
ನನಗೂ ಗೊತ್ತಿಲ್ಲ. ಅದಕ್ಕೆ ನಾಳೆ ಬರ್ಲಿ, ಅದು ಏನಿದೆ ಕೋರ್ಟ್ ಏನಂತ ಹಾಕಿದ್ದಾರೆ ನನಗೂ ಗೊತ್ತಿಲ್ಲ.
ಹ್ಮ್
ನಾಳೆ ನೋಡೋಣ, ನಿಮ್ಗೆ ಗೊತ್ತಾಗತ್ತಲ್ಲ ಫಿಲಿಂ ಬಂದ್ಮೇಲೆ ಏನಿದೆ ಅಂತ.
ಕರೆಕ್ಟ್. ಯಾಕಂದ್ರೆ ಈಗ ಆಲ್ರೆಡಿ ಟಿಕೆಟ್ಸ್ ತಗೊಂಡ್ಬಿಟ್ಟಿದೀವಿ, ಬುಕಿಂಗ್ ನಾವು ಸಿನಿಮಾ ನೋಡ್ಬೇಕು ಅಂತಿದೀವಿ, ಈಗ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ತುಂಬಾ ಜನ ಕ್ವೆಶ್ಚನ್ ಮಾಡ್ತಾ ಇರೋದು.
ಹ್ಮ್ ಎಲ್ಲ ಎಲ್ಲ ಟಿಕೆಟ್ ಎಲ್ಲ ಹೌದು ಹೌದು. ಇಲ್ಲ, ಖಂಡಿತ ನಿಮ್ಮ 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 ಚಾನೆಲ್ ಮುಖಾಂತರ ನಾನು ಹೇಳೋದಕ್ಕೆ ಬಯಸೋದು ಏನಂದ್ರೆ, ನಾಳೆ ಫಿಲಿಂ ರಿಲೀಸ್ ಆಗ್ತಾ ಇದೆ, ಯಾವ್ದು ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಎಲ್ಲಾರು ಫಿಲಿಂ ನೋಡ್ಬೋದು.
ಓಕೆ, ಸೊ Prashant ಈ ವಿಷಯವಾಗಿ ಏನ್ ಹೇಳ್ತಾರೆ ಸರ್?
Thanks madam. ಪ್ರಶಾಂತ್ಗೂ ಈ ವಿಷಯ ಯಾರಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದೀನಲ್ಲ, ನಮ್ಗೆ ಗೊತ್ತೇ ಇಲ್ಲ ಈ ವಿಷಯದ ಬಗ್ಗೆ, ನಾವು ಚರ್ಚೆನೂ ಮಾಡಿಲ್ಲ, ಇದು ವಿಷಯನೇ ಬಂದಿಲ್ಲ ನಮ್ಮ ಹತ್ರ.
ಹ್ಮ್ ಯಾಕಂದ್ರೆ ಪ್ರಶಾಂತ್ ಅವರು ಈ ಹಿಂದೆ ಯಾವ್ದೋ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಕೂಡ ಹೇಳಿದ್ರು, ಈ ಸಿನಿಮಾಗೂ ತಂಗಮ್ಗೂ ಸಂಬಂಧ ಇಲ್ಲ, ಯಾರೇ ಕ್ಲಾರಿಟಿ ಕೇಳಿದ್ರು ನಾವ್ ಅದು ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ.
ಹೌದು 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 ಈಗ ಲಾಸ್ಟ್ ಮಿನಿಟ್ ಅಲ್ಲಿ ಬಂದು ಈ ತರ ಎಲ್ಲ ಗೊತ್ತಾಗ್ತಾ ಇದೆ ನಮ್ಗುನು.
ಹ್ಮ್ ಹಾಗಾಗಿ ಹ್ಮ್
ನಾಳೆ ನೋಡೋಣ ಮೇಡಮ್, ನಾಳೆ ನಿಮ್ಗೆ ಗೊತ್ತಾಗತ್ತಲ್ಲ, you can see one
ಅದೇ ಇಶ್ ಇಷ್ಟ್ ದಿನ ಇಲ್ದೆ ಇವಾಗ ಯಾಕಪ್ಪ ನಾಳೆ ರಿಲೀಸ್ ಅಂದ್ರೆ ಇವಾಗ ಯಾಕೆ ಅನ್ನೋದೇ ಎಲ್ರ ಕ್ವೆಶ್ಚನ್ ಕೂಡ.
ಹೌದು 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 ಮೇಡಮ್, ಖಂಡಿತ.
ಹ್ಮ್ ಓಕೆ, ಅಂದ್ರೆ ಈಗ ನೀವೆಲ್ಲರೂ ಟೀಮ್ ಒಟ್ಟಿಗೆ ಇದ್ದೀರಾ ಅಥವಾ ಎಲ್ರು ಅವ್ರವ್ರ ಕೆಲಸದಲ್ಲೇ ಬ್ಯುಸಿ ಆಗಿದ್ದೀರಾ?
Thanks madam, thanks. ಎಲ್ಲ ಒಟ್ಟಿಗೆ ಇದ್ವಿ. ಇಲ್ಲ ಇಲ್ಲ, ಎಲ್ಲರೂ ಈಗ ಒಟ್ಟಿಗೆ ಇದೀವಿ madam. Thank you.
All right, yes, thank you. ಇದು ಚಿತ್ರದ ನಿರ್ಮಾಪಕರ ಮಾತು. ನಾಳೆ ಸಿನಿಮಾ ರಿಲೀಸ್ ಆಗುತ್ತೆ. ಯಶ್ ಆಗ್ಲಿ ಪ್ರಶಾಂತ್ ನೀಲ್ ಆಗ್ಲಿ ತಲೆ ಕೆಡಿಸ್ಕೊಂಡಿಲ್ಲ. ಯಶ್ ಜೊತೆಗೂ ಮಾತಾಡ್ದೆ, ಪ್ರಶಾಂತ್ ಜೊತೆಗೂ ಮಾತಾಡ್ದೆ, ಅವರೆಲ್ಲರೂ ಕೂಡ ನಾಳೆ ಸಿನಿಮಾ ರಿಲೀಸ್ ಆಗುತ್ತೆ, ಈ ವಿಷಯದಲ್ಲಿ ಯಾವುದೇ ತೊಂದರೆಗಳು ಬೇಡ, ಆಮೇಲೆ ಅಭಿಮಾನಿಗಳಿಗೂ ಕೂಡ ಈ ಮೆಸೇಜನ್ನೇ ಪಾಸ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಈಗಷ್ಟೇ ವಿಜಯ್ ಕಿರಗಂದೂರ್ ಅವರು ಹೇಳ್ತಾ ಇದ್ರು. ನಿರ್ಮಾಪಕರೇ ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ ಅಂದಾಗ ಕೋರ್ಟ್ನಿಂದ ಇನ್ನೂ ಯಾವ ಅರ್ಜಿಯೂ ಅವರ ಕೈ ತಲುಪಿಲ್ಲ, ತಲುಪಿದ ಬಳಿಕ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಓಕೆ, ಚಿತ್ರದ ನಿರ್ಮಾಪಕರೇ ನಮ್ಮ ಜೊತೆ ಮಾತನಾಡಿದ್ರು. ವಿಶ್ವದಾದ್ಯಂತ ಎರಡು ಸಾವಿರ ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇದರಲ್ಲಿ ಯಾವುದೇ ಡೌಟ್ ಬೇಡ. ನಮ್ಮ ಸಿನಿಮಾ ನೋಡದೆ ದೂರುದಾರರು ಕೋರ್ಟ್ ಮೊರೆ ಹೋಗಿದ್ದಾರೆ, ನಮ್ಗೆ ಕೋರ್ಟ್ ನೋಟಿಸ್ ಬಂದಿಲ್ಲ, ಹೀಗಾಗಿ ನೋಟಿಸ್ ಬಂದ ಬಳಿಕವಷ್ಟೇ ನಾವು ಆ ಬಗ್ಗೆ ಚಿಂತನೆ ಮಾಡ್ಬೇಕು. ಈ ಸುದ್ದಿ ಏನ್ ಬರ್ತಾ ಇದೆ ಇದಕ್ಕೆ ನಾನ್ ರಿಯಾಕ್ಟ್ ಮಾಡೋದಾದ್ರೆ ನಾಳೆ ಸಿನಿಮಾ ರಿಲೀಸ್ ಆಗತ್ತೆ, ಯಾರೂ ಕೂಡ ಟಿಕೆಟ್ ಬುಕ್ ಮಾಡಿದ್ದೀವಿ, ಏನ್ ಮಾಡೋದೀಗ, ಮತ್ ಸಿನಿಮಾ ರಿಲೀಸ್ ಆಗಲ್ವಾ, ಒಂದು ಕನ್ನಡ ಒಂದೊಳ್ಳೆ ಸಿನಿಮಾ ಎಲ್ಲಾ ಕಡೆಗೂ ಕಾಣುವಂತೆ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲರೂ ಈ ಕಡ್ಡಿ ಆಡಿಸ್ತಾ ಇದ್ದಾರಲ್ಲ ಅನ್ನುವಂತಹ ಪ್ರಶ್ನೆಗಳಿಗೆ ಬ್ರೇಕ್ ಹಾಕಿದ್ದಾರೆ ವಿಜಯ್ ಕಿರಗಂದೂರ್. ಅವರ ಪ್ರಕಾರವಾಗಿ ನಾಳೆ ಸಿನಿಮಾ ರಿಲೀಸ್ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲಾ ಕಡೆಯಲ್ಲೂ ಕೂಡ ಅಭಿಮಾನಿಗಳು ಈ ಐದು ಭಾಷೆಗಳಲ್ಲಿ ಯಾವುದೇ ಒಂದು ಡೌಟ್ ಇಲ್ಲದೆ ಸಿನಿಮಾ ನೋಡ್ಲಿಕ್ಕೆ ಹೋಗ್ಬೋದು. ಫಸ್ಟ್ ಶೋ ಎಲ್ಲಿಂದ ಆರಂಭವಾಗುತ್ತೆ ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನುವಂತಹ ಮಾಹಿತಿಗಳನ್ನ ಅವ್ರು ಇಟ್ಟಿದ್ದಾರೆ. ಎರಡು ಸಾವಿರ ಥಿಯೇಟರ್ಗಳಲ್ಲಿ K G F cinema release ಆಗುತ್ತೆ, ಆ ಸಿನಿಮಾ ನಾವು ನೋಡ್ಬೇಕು ಅನ್ನುವಂತಹ ಬೆರಗುಗಣ್ಣಿಂದ ನೋಡ್ತಾ ಇದ್ದವ್ರು ಎಲ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಈಗಷ್ಟೇ ಬಂದಿದ್ದು, ಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಈ ತಡೆ ಆಗಿರೋದ್ರಿಂದಾಗಿ ನಾಳೆ ಸಿನಿಮಾ ರಿಲೀಸ್ ಆಗಲ್ಲ ಅನ್ನೋದು ಕೋರ್ಟ್ನ ಅಭಿಪ್ರಾಯವಾದ್ರೆ ನಮ್ಗೆ ಇದ್ರ ಯಾವ ಕಾಪಿಯೂ ಕೂಡ ಸಿಕ್ಕಿಲ್ಲ, ಹೀಗಾಗಿ ಅದರ ಬಗ್ಗೆ ನಾವು ಯಾವುದೇ ಕನ್ಫ್ಯೂಷನ್ ಇಟ್ಕೊಂಡಿಲ್ಲ, ಸಿನಿಮಾ ರಿಲೀಸ್ ಮಾಡೋ ಬಗ್ಗೆ ನಮ್ಮಲ್ಲಿ ಕ್ಲಾರಿಟಿ ಇದೆ ಅನ್ನೋದು ಚಿತ್ರದ ನಿರ್ಮಾಪಕರ ಮಾತಾಗಿದೆ.
ಅಂತಕ್ಕಂಥದ್ದು ಹಕ್ಕುಚ್ಯುತಿ ವಿವಾದ ಇದು. ಅಂದ್ರೆ ಕೆ ಜಿ ಎಫ್ನ ಚಿತ್ರಕಥೆ ಅಥವಾ ಕತೆ ಮತ್ತೆ ಅದರ ಪ್ಲಾಟು ಅದು ಸಹ ಈ ರೌಡಿ ತಂಗಮ್ನು ಕೆ ಜಿ ಎಫ್ನಲ್ಲಿ ನೆಲೆಸಿ ಮತ್ತೆ ಅಲ್ಲಿ
ರಘುನಾಥ್ ಸರ್ ನಮಸ್ತೆ.
ಕೆ ಜಿ ಎಫ್ನಲ್ಲೇ ಹುಟ್ಟಿ ಮತ್ತೆ. ನಮಸ್ತೆ ನಮಸ್ತೆ ಮೇಡಮ್.
ಓಕೆ ಸರ್, ಈಗ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ, ಸಿನಿಮಾದ ಯಾವುದೇ ಡೌಟ್ ಇಲ್ಲ ಅಂತ ಚಿತ್ರದ ನಿರ್ಮಾಪಕರು ಹೇಳ್ತಾ ಇದ್ದಾರೆ.
ನಮಸ್ತೆ, ಹೇಳಿ ಮೇಡಮ್.
ಇದಕ್ ನೀವೇನ್ ಹೇಳ್ತೀರಿ?
ಮೇಡಮ್, ಚಿತ್ರದ ಒಂದು ಒಂದು ಕ್ಷಣ ಒಂದು ಕ್ಷಣ ಚಿತ್ರದ ನಿರ್ಮಾಪಕರು ಸಿನಿಮಾ ಬಿಡುಗಡೆ ಆಗ್ತಿದೆ ಅಂತ ಹೇಳಬೇಕಾದ್ರೆ ಈಗಾಗಲೇ ಅವರಿಗೆ ಅದು ಮಾಹಿತಿ ಗೊತ್ತಾಗಿದೆ ಅಂತ ಅರ್ಥ.
ಎಸ್ ಎಸ್ ಹ್ಮ್ ಅಲ್ಲ, ಈಗ ನಾವು ಕೇಳಿದ್ವಿ ಹಾಗಾಗಿ.
ಮಾಹಿತಿ ಅಂದ್ರೆ ತಡೆಯಾಜ್ಞೆ, ನ್ಯಾಯಾಲಯ ತಡೆಯಾಜ್ಞೆ ಕೊಟ್ಟಿದೆ.
ಹ್ಮ್
ಆ ಹೌದು, ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಹ್ಮ್
ಸಿನಿಮಾ ಈಗಾಗಲೇ ನಾಳೆ ಬಿಡುಗಡೆ ಆಗುತ್ತೆ ಅಂತ ಹೇಳೋದಾದ್ರೆ ಇದ್ರ ಮಾಹಿತಿಯನ್ನು ಅವರು ಗಣನೆಗೆ ತಗೊಂಡೇನೆ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಆದ್ರೂ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಅವ್ರು ತಮ್ಗೆ ಹೇಳಿರ್ಬೋದೇ ಹೊರತಾಗಿ ಅದು ಬೇರೆ ಏನೋ ಅರ್ಥ ಕಲ್ಪಿಸ್ಲಿಕ್ಕೆ ಬರೋದಿಲ್ಲ ಅದಕ್ಕೆ.
ಇಲ್ಲ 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 ಹಾ ವಿಜಯ್ ಕಿರಂಗಂದೂರ್ ಅವರು ಸ್ಪಷ್ಟವಾಗಿದ್ರು, ನಾವು ಕಾನೂನಿಗೆ ರೆಸ್ಪೆಕ್ಟ್ ಮಾಡ್ತೀವಿ, ಆದ್ರೆ ನಮ್ಗೆ ಇಲ್ಲಿವರೆಗೂ ಆ ಕಾಪಿ ಕೈ ತಲುಪಿಲ್ಲ ಅಂತ.
ಆ ರೆಸ್ಪೆಕ್ಟ್ ಮಾಡಬೇಕು ಅಂದ್ರೆ ಮೇಡಮ್, ಕಾನೂನಿಗೆ ರೆಸ್ಪೆಕ್ಟ್ ಮಾಡಬೇಕು ಅಂದ್ರೆ ಕಾಪಿ ಕೈ ತಲುಪಲೇಬೇಕು ಅಂತ ಕೂತ್ಕೊಳ್ಳಿಕ್ ಬರಲ್ಲ. ಈಗಾಗಲೇ ಆನ್ಲೈನ್ ಅಲ್ಲಿ ತೆಗೆದು ನೋಡಿದ್ರು ಗೊತ್ತಾಗತ್ತೆ.
ಹ್ಮ್
O S number nine one four five of two thousand eighteen, court hall number ten, city civil court, Bengaluru.
ಹ್ಮ್
ಇದನ್ನ ತೆಗೆದು ನೋಡಿದಂಥ ಸಂದರ್ಭದಲ್ಲಿ ನ್ಯಾಯಾಲಯದ ಆದೇಶ ಸ್ಪಷ್ಟವಾಗಿ ಹೊರಗಡೆ ಬರ್ತದೆ.
ಹ್ಮ್
ಈಗಾಗಲೇ ನಮ್ಮ ವಕೀಲರು, ನನ್ನ ಸಹೋದ್ಯೋಗಿ ವಕೀಲರು ಮತ್ತು ಅರ್ಜಿದಾರರಾದಂಥ ವೆಂಕಟೇಶು ಮತ್ತು ಇತರರು ಅಲ್ಲಿ ಆ ವಿಜಯ್ ಕರಂಗುದರ ಅವರ ಆಫೀಸ್ಗೆ ಹೋಗಿ ಅಲ್ಲಿಂದ ಅವರು ಹೊಡೆತ ತಿನ್ನೋದು ಎಲ್ಲ ಮಾಡಿಕೊಂಡು ಹೊರಗಡೆ ಬಂದಿದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಸಹ ಆಗಿದೆ.
ಹ್ಮ್
ಶಿವಾನಂದ ಸರ್ಕಲ್ನ ಆಫೀಸಿಂದ ಅವ್ರನ್ನ ಹೊರಗಡೆ ಹಾಕಿದ್ದಾರೆ.
ಹ್ಮ್
ಈಗಾಗಲೇ ವಿಜಯನಗರದ ಆಫೀಸಲ್ಲಿ ಸಂಬಂಧಪಟ್ಟ ಹಾಗೆ ನಾವು ಈಗಾಗಲೇ ಲೈವ್ ನಿಮ್ಮ ಮಾಧ್ಯಮಗಳಿಗೆ ಈಗಾಗಲೇ ಕೊಟ್ಟಿದ್ದೇನೆ.
ಹ್ಮ್
ಅದನ್ನ ಲೈವ್ ವಿಡಿಯೋ ಚಾಟ್ ಅನ್ನ ನಾನು ಈಗಾಗಲೇ ಕೊಟ್ಟಿದ್ದೇನೆ. ಸೊ ಹಾಗಾಗಿ ಇದು ಅವರಿಗೆ ಸ್ಪಷ್ಟವಾಗಿ ಸೇರಿರ್ತಕ್ಕಂಥದ್ದು, ಇದು ಮಾಹಿತಿ ಅವ್ರಿಗಿದೆ. ಇದರ ನಂತರವೂ ಅವರು ಅದನ್ನು ಚಿತ್ರ ಪ್ರದರ್ಶನ ಮಾಡಿದ್ದೆ ಆದ್ರೆ ಇದು ಕಾಪಿರೈಟ್ನ ಇನ್ಫ್ರಿಂಜ್ಮೆಂಟ್ ಆಗುತ್ತೆ ಮೇಡಮ್.
ಇಲ್ಲ, ಈಗ ಅವ್ರ ಕೋರ್ಟ್ ಕಾಪಿ ಏನಿದೆ ಅದು ಅವ್ರ ಕೈ ಸೇರಿದ ಮೇಲೆ ಮಾತ್ರನೇ ನಾನು ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳಾಗತ್ತೆ, ಇಲ್ಲಾಂದ್ರೆ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದಾದ್ರೆ ಏನ್ ಮುಂದೆ ಹಾಗಿದ್ರೆ?
ಮೇಡಮ್, ಇದರಲ್ಲಿ ಏನಾಗುತ್ತೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿಲ್ಲ ನಾವೀಗ, ನಾವಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ.
ಕರೆಕ್ಟ್.
ಎಲ್ಲ ಕೈ ಬೆರಳಿನ ತುದಿಯಲ್ಲಿ ಸಿಗುತ್ತೆ ನಮಗೆ, ಪ್ರತಿಯೊಂದು ಕೈ ಬೆರಳಲ್ಲಿ ಸಿಗುತ್ತೆ.
ಹ್ಮ್
ನ್ಯಾಯಾಲಯದ ಆದೇಶ ಮತ್ತೆ ನ್ಯಾಯಾಲಯದ ಕೇಸ್ ನಂಬರ್ನ ನಾನು ಕೊಡ್ತಾ ಇದ್ದೇನೆ, ಮಾ ಸಾಮೂಹಿಕವಾಗಿ ಕೊಡ್ತಾ ಇದ್ದೇನೆ ಮಾಧ್ಯಮದ ಮುಖೇನ. ಜಗತ್ತಿನ ಯಾವುದೇ ಜನರು ಆ ಅದನ್ನ ಈ ಕೋರ್ಟ್ಸ್ ಬೆಂಗಳೂರಿನಲ್ಲಿ ಓಪನ್ ಮಾಡಿಬಿಟ್ಟು O S nine one four five of two thousand eighteen ಅಂತಕ್ಕಂಥದ್ದನ್ನ ಪ್ರೆಸ್ ಮಾಡಿದ್ರೆ ಎಲ್ಲ ವಿಚಾರಗಳು, ಎಲ್ಲ ವಿವರಣೆಗಳು ಅದರಲ್ಲಿ ಬರ್ತಾ ಇದೆ. ಇದನ್ನ ಯಾರೂ ಮುಚ್ಚುಮರೆ ಮಾಡಬೇಕಾಗಿಲ್ಲ. ಇದಕ್ಕೆ ಯಾವುದೇ ಕೋಡ್ ಇಲ್ಲ, ಇದಕ್ಕೆ ಯಾವುದೇ ಪಾಸ್ವರ್ಡ್ ಇಲ್ಲ, ಯಾರು ಇದನ್ನ ಬೇರೆಯವರು ಯಾರು ಎಕ್ಸೆಸ್ ಮಾಡಲಿಕ್ಕೆ ಆಗದೆ ಇರತಕ್ಕಂಥ ಯಾವುದೂ ಸೂಚನೆಗಳು ಇದರಲ್ಲಿ ಇಲ್ಲ. ಎಲ್ಲರಿಗೂ ಇದು ಕೈಗೆಟ್ಕುವಂಥದ್ದು. ಎಲ್ಲರ ಕೈ ಬೆರಳಲ್ಲಿ ಈಗಾಗಲೇ ಅಂತರ್ಜಾಲ ಇದೆ, ಇದು ಎಲ್ಲವೂ ಅದರಲ್ಲಿ ಗೊತ್ತಿರೋದ್ರಿಂದ ಇದರಲ್ಲಿ ಮಾಹಿತಿ ನನಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ತಪ್ಪು.
ಅಲ್ಲ ಸರ್, ಒಂದ್ ನಿಮಿಷ, ನಾನು ನೀವು ವಕೀಲರಾಗಿರೋದ್ರಿಂದ ನಾನು ಕೇಳ್ತೀನಿ, ಜೈಲ್ನಲ್ಲಿ ಒಬ್ಬ ಆರೋಪಿಯನ್ನ ಹೊರಗ್ ಬಿಡ್ಬೇಕು ಅಂದ್ರೆ ಆರ್ಡರ್ ಕಾಪಿಯನ್ನ ಕೊಟ್ರೆ ಮಾತ್ರನೇ ಹೊರಗ್ ಬಿಡ್ತಾರೆ, ಆನ್ಲೈನ್ ಅಲ್ಲಿ ನೋಡ್ಕೊಂಡು ನಾವು ಬಿಡ್ತೀವಿ ಅಂತ ಹೇಳಲ್ಲ ಅಲ್ವಾ?
ಹ್ಮ್
ಸೊ ಇದು ಹೇಗಾಗತ್ತೆ?
ಮೇಡಮ್, ಇದರಲ್ಲಿ ನೋಡಿ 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 ತಾವು ದಯಮಾಡಿ ತಪ್ಪು ಅಲ್ಲ ತಪ್ಪಾಗಿ ಅರ್ಥೈಸ್ಕೋಬಾರ್ದು.
ಹ್ಮ್ ಹ್ಮ್
ಆರೋಪಿತರು ಅಂದ್ರೆ ಅದು ಕ್ರಿಮಿನಲ್ ಪ್ರಕರಣ ಆಗತ್ತೆ, ಇದು ಸಿವಿಲ್ ವ್ಯಾಜ್ಯ.
ಹ್ಮ್ ಹ್ಮ್
ಸಿವಿಲ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕಾಪಿರೈಟ್ನ ಉಲ್ಲಂಘನೆ ಆಗುವಂತ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನು ತಗೊಳ್ಬೇಕು ಅಂತಕ್ಕಂಥದ್ದು ಈಗಾಗಲೇ ಇಂದಿನ ಡಿ ಜಿ I G ಆಗಿದ್ದಕ್ಕಂಥ ಆಗಿದ್ದಂತಹ ಮಡಿಯಾಳ ಸಾಹೇಬರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಹ್ಮ್
ಆ ಸುತ್ತೋಲೆ ಏನ್ ಹೇಳುತ್ತೆ ಅಂದ್ರೆ ಬಹಳ ಸ್ಪಷ್ಟವಾದಂತಹ ನಿರ್ದೇಶನ ಕೊಡುತ್ತೆ ಠಾಣಾಧಿಕಾರಿಗಳಿಗೆ.
ಹ್ಮ್
ಯಾವುದಾದ್ರೂ ಒಂದು ಮಾಹಿತಿ ಒಂದು ಮನೆಯಲ್ಲಿ ಅಥವಾ ಒಂದು ರೂಮ್ನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಕುಟುಂಬದವರು ಅಥವಾ ಒಂದು ಸ್ನೇಹಿತರು ಒಟ್ಟಾಗಿ ಕೂತ್ಕೊಂಡು ಒಂದು ಬಿಡುಗಡೆ ಆಗದೆ ಇರತಕ್ಕಂಥ ಸಿನಿಮಾ ಅಥವಾ ಯಾವುದಾದ್ರೂ ಹಕ್ಕುಗಳನ್ನ ಇಲ್ಲದೆ ಇರತಕ್ಕಂಥ ಒಂದು ಸಿನಿಮಾನ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಥವಾ ನೋಡ್ತಾ ಇದ್ದಾರೆ ಅಂತ ಅಂತಕ್ಕಂಥ ಮಾಹಿತಿ ಮೌಖಿಕವಾಗಿ ಬಂದಾಗಲೂ ಸಹ ಕೂಡಲೇ ಅವ್ರನ್ನ ಬೆನ್ನತ್ತಿ ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತಕ್ಕಂಥ ಎಲ್ಲ ಸುತ್ತೋಲೆಗಳನ್ನ ಈಗಾಗಲೇ ಅದು ಬಹಳ ಹಿಂದೆನೆ ಅದು ಎರಡ್ ಸಾವಿರದ ಎಂಟರಲ್ಲಿ ಅಂತ ಸುತ್ತೋಲೆಯನ್ನ ಮಡಿಯಾಳ್ ಸಾಹೇಬರು ಹೊರಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಪೊಲೀಸ್ ಠಾಣೆಗಳಿಗೆ ಸಂಬಂಧಪಟ್ಟಂಗಾದ್ರೆ ಕಾಪಿರೈಟ್ನ ಆಕ್ಟ್ ಸಪರೇಟ್ ಆಗಿದೆ, ಅದಕ್ಕೆ.